ಗೌತಮ್.
ಅಣ್ಣ.
ಕಾಫಿ ಆಯ್ತೇನಪ್ಪ?
ಇನ್ನೂ ಇಲ್ಲ ಅಣ್ಣ.
ಕಾಫಿ ತೊಂಬ ಅಂತ ಹೇಳು.
ಸಾಹೇಬ್ರೆ, ಕಾಪಿ ಹೆಂಗೈತ್ರಿ?
ಫಸ್ಟ್ ಕ್ಲಾಸ್ ಆಗಿದೆ. ಅಂದ ಹಾಗೆ ಹಿಂದಿನಿಂದ ನಾನು ನಿನಗೆ
ಅಂದ್ರ ಇಂದಿನಿಂದ ನೀವು ನನಗ ಬ್ಯಾಡ್ರಿ ಸಾಹೇಬ್ರ, ನೀವು ಮುಂದಿನೇನೋ ಹೇಳ್ಬೇಡ್ರಿ, ನಂಗೆಲ್ಲ ಗೊತ್ತಾಗೈತ್ರಿ.
ಹಾ.
ಅಲ್ಲ, ಇವತ್ತೇನೋ ಪೂಜೆ ಮಾಡೋಕತ್ತಲ್ಲ, ಸ್ವಲ್ಪ ಕಾಪಿ ಮಾಡೋ ತಡ ಆತು. ಈಚೆಗ ನನ್ನ ಕೆಲಸ ತೆಗಿಬೇಡ್ರಿ ಸಾಹೇಬ್ರ.
ಮುಚ್ಚಮ್ಮ ಬಾಯಿನ. ಏನಾಗಿದೆ ಅಂತ ಹಿಂಗ್ ಕುಟ್ಲಕತ್ತಿದೆ ನೀನು?
ಅಲ್ಲ, ನೀವೇನೋ ಹಿಂದಿನಿಂದ ಏನೋ ಅಂದ್ರಿ.
ಹಿಂದಿನಿಂದ ಅಂತಂದೆ, ಮುಂದೇನಂದೆ ನಾನು? ಏನು ಅಂದಿಲ್ಲ.
ನಾ ಸೇರ್ಸಿದೆ ರೀ ಮುಂದೆ.
ಗೌತಮ, ಆದಷ್ಟು ಬೇಗ ಇವಳ ಬಾಯಿಗೆ ಹೊಲಿಗೆ ಹಾಕು.
ಯಪ್ಪ, ಎಂತಂದ್ರ ಕೈಯಿಂದ ಹಾಕಕ್ಕಾಗಿಲ್ಲ.
ನಾವೇನ್ ಹಾಕ್ತಿ ಅಂತೀಯ?
ಅದು ನೀವು ತಿಳ್ಕೊಬೇಕು.
ಹುಚ್ಚಿ, ಹಿಂದಿನಿಂದ ಅಂದ್ರೆ ನಿನಗೆ
ಹೇಳ್ರಿ.
ಈ ಕೇಳಿ ಹೇಳ್ತೀನಿ.
ಹ್ಞೂ, ಹೇಳ್ರಿ ಹೇಳ್ರಿ.
ಹೊತ್ತಿಗೆ ಸರಿಯಾಗಿ ನಮಗೆ ಊಟ ಮಾಡಿ ಹಾಕ್ತಾರೆ.
ಏ ಹೌದು ಹೌದು, ನಿಮ್ಮ ಹೆಂಡ್ರ ಬರತ್ತ ನಾವು ಮಾಡ್ಬೇಕಲ್ಲ.
ಮಾಡಲೇಬೇಕಲ್ಲ ಮತ್ತೆ. ಆಮೇಲೆ ಕಸ ಮುಸುರೆ ಬಟ್ಟೆ ಬರೆಗಳನ್ನು ನೋಡ್ಕೋತಾರೆ. ನೀನು ದುಡಿತಿರುವ ಸಂಬಳ, ನಾನು ಕೊಡ್ತಿರುವ ಸಂಬಳ ಕಮ್ಮಿ ಅನಿಸ್ತದೆ. ಅದಕ್ಕೆ ನಾನು ಹಿಂದಿನಿಂದ ನಿನಗೆ 10,000 ರೂಪಾಯಿ ಸಂಬಳ ಹೆಚ್ಚಿಸಿರುವೆ ಅಂತ.
ಯವ್ವ! ಈ ಮಾತು ಖರೀ ರೀ?
ನಿಜವಾಗ್ಲೂ ಹೇಳ್ತಾ ಇದ್ದೇನೆ. ಅದಕ್ಕೆ ಅತಿ ಸಂತೋಷ ಆದರೆ ಮ್ಯಾಗನೂ ಹೋಗ್ಬೇಕಾಗುತ್ತೆ.
ಇಲ್ಲ ಹೇಳ್ರಿ, ನಿಮಗೆ ಕಳಸೆ ಹೋಗ್ತೀನಿ.
ನಮಗೆ ಕಳಿಸೇ ಹೋಗ್ತೀಯ? ನಿಮ್ಗೆ ಕಳಿಸೇ ನಾವು ಹೋಗ್ತಿದ್ದೀವಿ.
ಆಯ್ತು.
ಇರ್ಲಿ ಬಿಡಮ್ಮ. ಸರಿ, ಮನೆ ಕೆಲಸ ಎಲ್ಲ ಮುಗ್ದದಲ್ಲ?
ಹ್ಞೂ ರೀ.
ಎಲ್ಲ ಮುಗ್ದದೆ?
ಏ, ಎಲ್ಲ ಮುಗ್ದೈತಿ.
ಈಗ ಮನೆಗೆ ಹೋಗು. ಸಾಯಂಕಾಲ ನಿಮ್ಮ ತಂದೆಯವ್ರನ್ನ ಕೊಟ್ಟು ಕಳಿಸಿ, ಅವ್ರ ಕೈಗೆ ನಾನು ನಿನ್ನ ಸಂಬಳವನ್ನು ಕೊಟ್ಟು ಕಳಿಸು.
ನನಗೆ ಕೊಟ್ರೆ ನಾನೇ ತಗೊಂಡೋಕಿನಲ್ರಿ.
ಬಾರಮ್ಮ, 10,000 ರೂಪಾಯಿ ಕಮ್ಮಿನ?
ಏ ಹೌದಲ್ರಿ.
ರಸ್ತೆ ಒಳಗಿಲ್ಲ ಕಳ್ಳ ಕಾಕರು ಬರ್ತಾರೆ.
ಹ್ಮ್ ಹ್ಮ್ ಹ್ಮ್. ಹಾ ಹಾ.
ಅದಕ್ಕೆ ನಿಮ್ಮ ತಂದೆ ಕೈ ಕೊಟ್ಟು ಕಳಿಸ್ತೀನಿ.
ಆಯ್ತಾಯ್ತು, ಹಂಗ ನಾವು ಹೋಲ್ರಿ.
ಹೋಗು.
ಮತ್ತೆ ನೀವು ಎಲ್ಲರೂ ಡ್ಯೂಟಿ ಹೋಗೋ ಮುಂದ ಹಾಲ್ನ್ಯಾಗ ಏಲಕ್ಕಿ ಹಾಕಿ ಗದ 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 ಕುದಿಸಿಟ್ಟಿನಿ, ಕುಡ್ದು ಹೋಗ್ರಿ.
ಏ, ಇದು ಅತಿ ಆಯ್ತು ನೋಡಪ್ಪ ನಿಂದು. ಹೊಲಿಗೆ ಹಾಕ್ಬೇಕು ಅವನು, ಇಲ್ಲಾಂದ್ರೆ ಬಿಡುದಿಲ್ಲ ಅವನು. ಅವನು ಈ ಸುಮತಿ ಅನ್ನೋ ಅಡ್ರೆಸ್ಸಿಗೆ ಈ 50,000 ರೂಪಾಯಿ ಮನಿಯಾರ ಮಾಡಿ ಬರಪ್ಪ.
ಅಣ್ಣ. ಆಯ್ತಣ್ಣ. ಅಣ್ಣ, ಈ ಸುಮತಿ ಅಂದ್ರೆ ಯಾರು?
ಇವಳೊಬ್ಬಳು ಬಡ ವಿದ್ಯಾರ್ಥಿ, ಹಾಸ್ಟೆಲ್ನಲ್ಲಿ ಇದ್ದಾಳೆ. ತಂದೆ ತಾಯಿ ಯಾರೂ ಇಲ್ಲ. ಮೊನ್ನೆ ಪ್ರಜಾವಾಣಿ ಪತ್ರಿಕೆಯಲ್ಲಿ ಜಾಹೀರಾತು ನೀಡಿದ್ರು, ನನ್ನ ಓದಲಿಕ್ಕೆ ಯಾರಾದರೂ ದಾನಿಗಳು ಹಣ ಕಳಿಸೋದಿದ್ರೆ ಕಳಿಸಿ ಅಂತ. ಶಿಕ್ಷಣದಿಂದ ಬಡ ಮಕ್ಕಳು ವಂಚಿತರಾಗಬಾರದು ಒಂದೇ ಒಂದು ಕಾರಣಕ್ಕಾಗಿ ನಾನು ಅವಳು ಓದಲಿಕ್ಕೆ ಹಣ ಕಳಿಸ್ತಾ ಇದ್ದೇನಪ್ಪ.
ನಿಜ ಅಣ್ಣ, ಹಣದ ಸಮಸ್ಯೆಯಿಂದ ತುಂಬಾ ಜನ ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ. ಅಂತ ವಿದ್ಯಾರ್ಥಿನಿಗೆ ನೀನು ಹಣ ಕಳಿಸಿ ತುಂಬಾ ಪುಣ್ಯದ ಕೆಲಸ ಮಾಡಿದೀಯ. ಅಂದಾಗೆ ಅಣ್ಣ, ನಾನು ಸ್ವಲ್ಪ ತೋಟದ ಕಡೆಗೆ ಹೋಗಿ ಬರ್ತೀನಿ.
ಸರಿಪ್ಪ, ನನಗೂ 5 ನಿಮಿಷ ಸಮಯ ಇದೆ, ಆಮೇಲೆ ನಾನು ಕೋರ್ಟಿಗೆ ಹೋಗುತ್ತೇನೆ.
ನಮಸ್ಕಾರ ಗ್ರೇಟ್ ಅಡ್ವೊಕೇಟ್ ಅಶೋಕ್ ಕುಮಾರ್ ಸಾಹೇಬರಿಗೆ.
ಯಾರು? ಓ, ಜಾಗೀರ್ದಾರ್ ಶನೇಶ್ವರ ನಮ್ಮ ಮನೆಗೆ ಬಂದಿದ್ದು ತುಂಬಾ ಅಪರೂಪ. ಏನಾದರೂ ಕೆಲಸವಿತ್ತೆ?
ಏನೂ ಇಲ್ಲ. ಮೊನ್ನೆ ದಿವಸ ನನ್ನ ಕಡುವೈರಿಯಾಗಿದ್ದ ರಾಮದಾಸರನ್ನ ಕೊಂದಿದ್ದೆ. ಅದಕ್ಕಾಗಿ ನಿಮಗೆ ಕರ್ನಾಟಕದ ದೊಡ್ಡ ಹೆಸರಿದೆ. ನಾನು ಜೈಲಿಗೆ ಹೋಗದಂತೆ ಮಾಡಿ ಅದಕ್ಕೆ ಅಡ್ವಾನ್ಸ್ ಆಗಿ ಈ 4 ಲಕ್ಷ.
Shut up, bloody mouth! ಹೊರಟು ಹೋಗಿ ಇಲ್ಲಿಂದ. ನಾನು ಓದಿ ವಕೀಲನಾಗಿದ್ದು ನಿನ್ನಂತ ಕೊಲೆಗಡುಕರ ಕೇಸು ನಡೆಸುವುದಕ್ಕಾಗಿಲ್ಲ. ನನ್ನ ಹೋರಾಟವೇನಿದ್ರೆ ಬಡವರ ಪರವಾಗಿ, ನಿರ್ಗತಿಕರ ಪರವಾಗಿ, ನಿನ್ನಂತ ಕೊಲೆಗಡುಕರ ಪರವಾಗಿಲ್ಲ. ಬಂದ ದಾರಿಗೆ ಸುಂಕವಿಲ್ಲದೆ ಹೊರಟು ಹೋಗು. I say get out!
ಅಂದರೆ ನೀವು ನನ್ನ ಕೇಸನ್ನು ತೆಗೆದುಕೊಳ್ಳೋದಿಲ್ಲ ಅಂದಾಗ ನೋಡಿ ಶಿವಕುಮಾರ್, ಒಂದು ಮಾತು, ಮನೆಗೆ ಬಂದಿರುವ ಲಕ್ಷ್ಮಿಯನ್ನ ಯಾವತ್ತೂ ತಿರಸ್ಕರಿಸಬೇಡಿ. ಮನುಷ್ಯ ಏನೇ ಮಾಡಿದರೂ ಈ ಹಣಕ್ಕಾಗಿಯೇ. ನಾನು ಕೊಲೆ ಮಾಡಿರೋದು ಕೂಡ ಈ ಹಣಕ್ಕಾಗಿ. ಸಾಲದೆ ಹೋದರೆ ಕೇಳಿ, ಇನ್ನೂ 5 ಲಕ್ಷ ಸೇರಿಸಿಕೊಡ್ತೇನೆ. ಏನಂತೀರಲ್ಲ ಲಾಯರ್ ಸಾಹೇಬ್ರೆ?
ಬಾಯಿ ಮುಚ್ಕೊಂಡು ಇಲ್ಲಿಂದ ಹೊರಟು ಹೋಗು ಅಂತ ಹೇಳ್ತಾರೆ. ಏ, ಯಾವ್ರಿಗೆ ಬೇಕಾಗಿದ್ದು ನಿನ್ನ ಹಣ? ನನ್ನ ಹಿರಿಯರೇ ಸಾಕಷ್ಟು ಆಸ್ತಿಯನ್ನು ಗಳಿಸಿಟ್ಟಿದ್ದಾರೆ. ಅದನ್ನೇ ಖರ್ಚು ಮಾಡಲು ನನ್ನಿಂದ ಆಗ್ತಾ ಇಲ್ಲ. ಬೇಕಿದ್ರೆ ಹೇಳು, ನಿನಗೂ ಭಿಕ್ಷೆ ಭಿಕ್ಷೆ ಹಾಕ್ತೀನಿ. ಯಾರಿಗೆ ಬೇಕು ನಿನ್ನ ಹಣ? ಒಂದು ಕೊಲೆ ಮಾಡಿದಾಕ್ಷ ನೀನೇನು ದೊಡ್ಡ ದಾನ ಆಗ್ಲಿಲ್ಲ. ಏನು, ನನ್ನ ಮನೆಗೆ ಬಂದು ನನಗೆ ಹೆದರ್ಸ್ತಾ ಇದೀಯಾ? ಏ, ಆತ್ಮ ಸಾಕ್ಷಿ ಇದ್ರೆ ನ್ಯಾಯ ನೀತಿ ಸತ್ಯದಿಂದ ಬದುಕುವುದನ್ನು ಕಲಿ. ಮುಟ್ಟಾಳ, ಕೊಲೆ ಮಾಡ್ತಾನಂತೆ ಕೊಲೆ.
ಸತ್ಯ, ನ್ಯಾಯ ನೀತಿ ಅಂತ ಸತ್ಯ ಹರಿಶ್ಚಂದ್ರ ಸುಡುಗಾಡ ಸೇರಿದ. ಸತ್ಯವನ್ನು ಸಮಾಧಿ ಮಾಡಿ, ನ್ಯಾಯ ಗಾಳಿಯ ತೂಡಿ, ನೀತಿಗೆ ಬೆಂಕಿ ಹಚ್ಚಿ ನಾನು ಕೊಡುವ ಹಣದಿಂದ ಕುಬೇರನಾಗುವುದನ್ನು ಕಲಿ. ಕಂಡವರ ಹಣಕ್ಕೆ ಆಸೆ ಪಡದೆ ಸತ್ಯದಿಂದ ನಡೆದಲ್ಲದೆ, ಅಂದು ಮಾಜಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಸತ್ತಾಗ ಅವರ ಶವ ಸಂಸ್ಕಾರಕ್ಕೂ ಹಣವಿರಲಿಲ್ಲ. ಆಗ ಇದೇ ಜನಗಳು ಸೇರಿ ಅವರ ಸಂಸ್ಕಾರ ನಡೆಸಿಕೊಟ್ರು. ನೋಡ ಶಿವಕುಮಾರ್, ನೀನು ನಾನು ಕೊಡುವ ಹಣದಿಂದ ನಿನ್ನ ಖಜಾನೆ ತುಂಬಿಸಿಕೊಂಡು ಬಾಳುವೆಯೋ ಇಲ್ಲ ನನ್ನನ್ನು ಎದುರು ಹಾಕಿ ಹೇಡಿಯಾಗಿ ಬದುಕುವೆಯೋ?
ಹೇಡಿಯಾಗಿ ಬದುಕುವೆ ಅಂತ ಕೇಳ್ತಾ ಇದೀಯ ಮುಟ್ಟಾಳ? ಏನಂದೆ ನೀನು? ಲಾಲ್ ಬಹದ್ದೂರ್ ಶಾಸ್ತ್ರಿ ಸತ್ತಾಗ ಹಣವಿರಲಿಲ್ಲ. ನಿಜ ಕಣೋ, ಅವರ ಅಕೌಂಟ್ನಲ್ಲಿ ಹಣವಿರಲಿಲ್ಲ. ಏಕೆ ಗೊತ್ತಾ? ಅವರಲ್ಲಿತ್ತು ನಿಸ್ವಾರ್ಥ ಸೇವೆ. ಅಂತೆಯೇ ನಮ್ಮಿಂದ ದೂರ ಆದರೂ ಪ್ರತಿಯೊಬ್ಬ ಪ್ರಜೆಯಲ್ಲಿ ದಿವ್ಯ ಜ್ಯೋತಿಯಾಗಿ ಬೆಳಗ್ತಾ ಇದ್ದಾರೆ. ಅಂಥವರ ಬಗ್ಗೆ ಮಾತನಾಡುವ ಯೋಗ್ಯತೆ ನಿನಗೆಲ್ಲಿದೆಯೋ ಮುಟ್ಟಾಳ? ಅಂತೆ ಬಸವಣ್ಣವರು ಮುಂಚೆ ಒಂದು ಮಾತು ಹೇಳಿದ್ದಾರೆ, ಅದು ನಿಮ್ಮಂಥವ್ರ ಸಲುವಾಗಿ ಇರಬೇಕು. ಪಾಪಿಯ ಹಣ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆ ಸಲ್ಲದಯ್ಯ ಅಂತ. ಇದು ನಿನಗೆಲ್ಲಿಂದ ತಿಳಿಬೇಕು? ಏ, ಹಣ ಹಣ ಅಂತ ಹೇಳ್ತಾ ಇದೆಯಲ್ಲ, ಹಣವನ್ನು ಮಾಮೂಲಿ ಹೆಣ್ಣು ಗಳಿಸಬಹುದು. ಅವಳು ತನ್ನ ಹೊಟ್ಟೆ ಪಾಡಿಗೆ ಗಳಿಸಿದ್ರು ಸಮಾಜ ಅವಳ ಬಗ್ಗೆ ಕರುಣೆ ಪಡುತ್ತದೆ. ಆದರೆ ಕೊಲೆ, ಸುಲೆಗೆ, ಅತ್ಯಾಚಾರ, ಅನಾಚಾರ ಮಾಡಿ ಹಣ ಗಳಿಸ್ತಾ ಇದೆಯಲ್ಲ, ಇದೇ ಸಮಾಜ ನಿನಗೆ ಇಡೀ ಶಾಪ ಹಾಕಿ ಮಣ್ಣು ತೋರ್ತದೆ. ಹಾಗಾಗಬಾರ್ದು ಅಂದ್ರೆ ಅಂಜಿಕೆ ಅಂಜಿಕೆ ಬದುಕುವುದನ್ನು ಕಲಿಬೇಕು.
ಅಂಜಿಕೆ ಆ? <laughs> ಮತ್ಲಬ್ ಡರ್. ಅದು ಈ ಶನೇಶ್ವರನಿಗೆ ಏ? <laughs> दुनिया झुकता है बच्चे, झुकाने वाला चाहिए। जो डर गया समझो वो मर गया। ನೋಡು ಅಶೋಕ್ ಕುಮಾರ್, ನಾನು ಹೇಳಿದ್ರೆ ಕೇಳು. ನೋಡು, ನಾನು ಕೊಡುವ ಹಣದಿಂದ ನೀನು ತೆಗೆದುಕೊಂಡು ನನ್ನನ್ನು ಬಿಡುಗಡೆ ಮಾಡಿದ.
ಅದೆಂತಕ್ಕೂ ಸಾಧ್ಯ ಇಲ್ಲ ಶನೇಶ್ವರ್. ಈ ಹಣದನ್ನೆಲ್ಲ ನೀನು ತೆಗೆದುಕೊಂಡು ಆದಷ್ಟು ಬೇಗ ಹೊರಟು ಹೋದ್ರೆ ಸರಿ. ಹೋಗದೆ ಇದ್ರೆ ಒದ್ದು ಹೊರಗೆ ಹಾಕಬೇಕಾಗತ್ತೆ. Be careful.
ಹೋಗುತ್ತೇನೆ, ಹೋಗುತ್ತೇನೆ ಅಶೋಕ್ ಕುಮಾರ್, ಆದರೆ ಜೈಲಿಗೆಲ್ಲ. ದೇಶದ ಜ್ವಾಲೆಯನ್ನು ನನ್ನನ್ನು ಎದುರು ಹಾಕಿಕೊಂಡರು ಯಾರು ಉಳಿದಿಲ್ಲ, ಉಳಿಯುವುದಿಲ್ಲ. ಒಂದು ವೇಳೆ ಹಾಗೇನಾದರೂ ಕೂಡ ಅವರಿಗೆ ಕಟ್ಟಿಟ್ಟ ಬುತ್ತಿ. ನೋಡು, ಈ ಶನೇಶ್ವರನ ಎದುರು ಹಾಕಿಕೊಂಡರು ಯಾರು ಉಳಿದಿಲ್ಲ. ನೋಡು, ಇನ್ನು ಮುಂದೆ ನೀನು ಈ ಶನೇಶ್ವರನ ನಿಮ್ಮ ಮುಂದೆ ಹೆಚ್ಚು ಹೆಚ್ಚು ಶನಿಗೆ ಕಾಡ ಇದ್ದರೆ ನೋಡು. ಬರ್ತೀನಿ.
ಇಂದಿನ ಮೂಡೆ ಹಾಳಾಗಿದೆ. ಆ ಮನೆಯಾರು ಮಾಡಿ ಬಂದೇನಪ್ಪ?
ಹಾ ಅಣ್ಣ, ಮಾಡಿ ಬಂದೆ ಅಣ್ಣ. ಯಾಕಣ್ಣ ನಿಮ್ಮ ಮುಖ ಒಂಥರ ಬಾಡಿ ಹೋಗಿದೆಯಲ್ಲ? ನಾನು ಹೊರಗಡೆ ಹೋಗ್ಬೇಕಾದ್ರೆ ನಿಮ್ಮ ಮುಖ ಒಂಥರ ಅರಳ್ತಾ ಇತ್ತು. ಯಾಕಣ್ಣ, ಏನಾದ್ರೂ ಸಮಸ್ಯೆ ಐತೆ?
ಛೇ ಛೇ ಛೇ. ಹಾಗೇನಿಲ್ಲಪ್ಪ, ಕೋರ್ಟ್ ಕೆಲಸ ಅಂದಮೇಲೆ ಸಮಸ್ಯೆಗಳು ಸ್ವಾಭಾವಿಕ. ಒಬ್ಬ ವಕೀಲನ ವೃತ್ತಿಯೇ ದಿನನಿತ್ಯ ಇಂಥ ಕೇಸ್ಗಳನ್ನು ಫೇಸ್ ಮಾಡಬೇಕೇ. ನನಗೆ ಕೋರ್ಟಿನ ಸಮಯವಾಯ್ತಪ್ಪ, ಫೈಲ್ ತೆಗೆದುಕೊಂಡು ಬಾ. ಬರ್ಲಾನಪ್ಪ.
ಹೇ ದೇವ, ಶ್ರೀ ಗುರು ಚನ್ನವೀರ ಶಿವಾಚಾರ್ಯ, ಯಾಕಪ್ಪ ಯಾಕಪ್ಪ ಇದು ನನ್ನ ಅಣ್ಣನ ಮುಖದಲ್ಲಿ ದುಃಖದ ಛಾಯೆ? ದೇವ, ಚಿಕ್ಕ ದಿನದ ತಂದೆ ತಾಯಿಗಳನ್ನು ಕಳೆದುಕೊಂಡ ತಪ್ಪಲಿಗಳು ನಾವು. ನಮಗೆ ಅಣ್ಣನೇ, ನಮಗೆ ತಂದೆಯಾಗಿ ತಾಯಿಯಾಗಿ ನನ್ನ ಅಣ್ಣನೇ ನನ್ನ ಪಾಲಿನ ದೇವರು. ಅಂತ ದೇವರಿಗೆ ದೇವತೆ ಅಂತ ಒಬ್ಬ ಅತ್ತಿಗೆ ಸಿಕ್ಕು ಅವರಿಬ್ಬರ ಮಮತೆಯ ಮಡಿಲಲ್ಲಿ ಆದಷ್ಟು ಬೇಗ ನೆಲೆದಾಡುವ ಭಾಗ್ಯ ನಡೆಸಿಕೊಡುತ್ತಾರೆ.